ರಾಜ್ಯ ಮಟ್ಟದ ಮೌಲ್ಯಾಂಕನ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಒಂಬತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಟ್ಟಂಥ ಹೊಸ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಒಂಬತ್ತನೇ ತರಗತಿಯ ರಾಜ್ಯ ಮಟ್ಟದ ಮೌಲ್ಯಾಂಕನ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ವಿ. ಈಗಾಗಲೇ ಒಂದು ಅಂಕದ ಎಂಟು ಬಹು ಆಯ್ಕೆ ಪ್ರಶ್ನೆಯನ್ನು ಬಿಡಿಸಿದ್ವಿ. ಇವತ್ತು ಅದರ ಮುಂದುವರಿದ ಭಾಗವನ್ನು ಬಿಡಿಸೋಣ. ಒಂಬತ್ತನೇ ಪ್ರಶ್ನೆ, ತ್ರೀ ಪ್ಲಸ್ ರೂಟ್ ತ್ರೀ ಅನ್ನು ಒಂದು ಭಾಗಲಬ್ಧ ಸಂಖ್ಯೆಯನ್ನಾಗಿ ಮಾಡಲು ಗುಣಿಸಬೇಕಾದ ಸಂಖ್ಯೆಯನ್ನು ಬರೆಯಿರಿ. ಮೊದಲಿಗೆ ಇದು ತ್ರೀ ಪ್ಲಸ್ ರೂಟ್ ತ್ರೀ ಅನ್ನೋದು ಒಂದು ಕರಣಿ. ಇದು ಕರಣಿ ಅಂದ್ರೆ ಭಾಗಲಬ್ಧ ಸಂಖ್ಯೆ ಅಭಾಗಲಬ್ಧ ರೂಪವನ್ನು ನಾವು ಕರಣಿ ಅಂತ ಕರಿತೀವಿ ನಾವು. ಇಲ್ಲಿ ಎರಡು ಪದಗಳಿದಾವೆ. ದ್ವಿಪದ ಕರಣಿಯ ಅಕರಣಿಕಾರಕ ಏನಂದ್ರ ದ್ವಿಪದ ಕರಣಿಗಳ ಅಕರಣಿಕಾರಕ, ಅವುಗಳ ಮಧ್ಯೆ ಪ್ಲಸ್ ಇದರ ಚಿಹ್ನೆ ಮೈನಸ್ ಹಾಕಿಡ್ಬೇಕು, ಮೈನಸ್ ಇದ್ರ ಪ್ಲಸ್ ಹಾಕಿಡ್ಬೇಕು. ಅಂದ್ರೆ ತ್ರೀ ಮೈನಸ್ ರೂಟ್ ತ್ರೀ. ಯಾವುದೇ ಒಂದು ದ್ವಿಪದ ಕರಣಿಯ ಅಕರಣಿಕಾರಕ ಬರೀಬೇಕಾದ್ರೆ ನಾವು ನಡುವ ಪ್ಲಸ್ ಇದ್ರ ಮೈನಸ್ ಹಾಕಿ ಬರೀಬೇಕು, ಅಥವಾ ಮೈನಸ್ ಇದ್ರೆ ಪ್ಲಸ್ ಹಾಕಿ ಬರೀಬೇಕು. ಅಂದ್ರೆ ಇದು ಇದರ ಅಕರಣಿಕಾರಕದಿಂದ ಗುಣಿಸಿದಾಗ ಮಾತ್ರ ನಾವು ಭಾಗಲಬ್ಧ ಸಂಖ್ಯೆ ಪಡೆಯಕ್ಕೆ ಸಾಧ್ಯ. ಅಂದ್ರೆ ಒಂದು ಕರಣಿಯನ್ನ ಮತ್ತೊಂದು ಕರಣಿಯಿಂದ ಗುಣಿಸಿ ಭಾಗಲಬ್ಧ ಸಂಖ್ಯೆ ಪಡೆಯುವ ಪ್ರಕ್ರಿಯೆಯನ್ನ ಅಕರಣೀಕರಣ ಅಂತ ಕರಿತೇವೆ ನಾವು. ರ್ಯಾಷನಲೈಸೇಷನ್ ಆಫ್ ಸರ್ಡ್ಸ್ ಅಂತ ಕರಿತೇವೆ ನಾವು. ಒಂದು ಕರಣಿಯನ್ನ ಮತ್ತೊಂದು ಕರಣಿಯಿಂದ ಗುಣಿಸಿ ಭಾಗಲಬ್ಧ ಸಂಖ್ಯೆ ಪಡೆಯೋದು. ಮತ್ತೊಂದು ಕರಣಿ ಅಂದ್ರೆ ಇದ್ರದ ಅಕರಣಿಕಾರಕ ಬರೀಬೇಕು. ಇದು ಪ್ಲಸ್ ಇದ್ರ minus. Suppose root A plus root B ಇದ್ರ root A minus root B ಅದರ ಅಕರಣಿಕಾರಕ. ಹಾಗಾಗಿ ಗುಣಿಸಿದ್ರೆ ಏನಾಯ್ತು ನೋಡ್ರಿ, ಇದು A plus B into A minus B ಸೂತ್ರ ಪ್ರಕಾರ A square minus B square. A plus B into A minus B ಅಂದ್ರೆ A square minus B square. ಹಾಗಾಗಿ three square minus root three square. Three square ಅಂದ್ರೆ ನೈನ್. ಈ ಸ್ಕ್ವೇರ್ ಸ್ಕ್ವೇರ್ ರೂಟ್ ಕ್ಯಾನ್ಸಲ್, ಉಳಿದಿದ್ದೇನು ಮೂರು. ಹಾಂ ನೋಡಿದು ರೂಟ್ ಹೋಯ್ತಂದ್ರೆ ಅದು ಭಾಗಲಬ್ಧ ಸಂಖ್ಯೆ ಆಯ್ತಂತ ಅರ್ಥ. ಹಾಗಾಗಿ ತ್ರೀ ಪ್ಲಸ್ ರೂಟ್ ತ್ರೀ ಅನ್ನೋ ಒಂದು ಭಾಗಲಬ್ಧ ಸಂಖ್ಯೆಯನ್ನಾಗಿ ಮಾಡಲು ಗುಣಿಸಬೇಕಾದ ಸಂಖ್ಯೆ ಯಾವುದಂದ್ರೆ ತ್ರೀ ಮೈನಸ್ ರೂಟ್ ತ್ರೀ. ಪ್ರಶ್ನೆ, ಎರಡು ವಿಭಿನ್ನ ಬಿಂದುಗಳ ಮೂಲಕ ಹಾದು ಹೋಗುವಂತೆ ಎಷ್ಟು ಸರಳ ರೇಖೆಗಳನ್ನು ಎಳೆಯಬಹುದು ಅಂತ ಕೇಳಿದಾರೆ. ಇದು ಒಂದು ಬಿಂದು, ಇದು ಒಂದು ಬಿಂದು. ಸರಳ ರೇಖೆ ಅಂದರೆ ಈ ಎರಡು ಬಿಂದುಗಳನ್ನು ಜೋಡಿಸಿ ಒಂದು ರೇಖಾಖಂಡ ಎಳೆದ್ರೆ ಅದೊಂದು ಸರಳ ರೇಖೆ ಆಗ್ತೈತಿ. ಇಲ್ಲಿ ಎರಡು ಬಿಂದು ಸೇರಿಸಿ ನಾವು ಒಂದು ಸರಳ ರೇಖೆಯನ್ನು ಮಾತ್ರ ಎಳೆಯೋದಕ್ಕೆ ಸಾಧ್ಯ. ಅದೇ ಒಂದೇ ಬಿಂದು ಇತ್ತಂದ್ರೆ ಒಂದು ಬಿಂದಿನ ಮೂಲಕ ಅನೇಕ ಸರಳ ರೇಖೆ ಎಳಿಬೋದು. ಈ ಥರ ಹಿಂಗೆ ಒಂದು ಬಿಂದಿನ ಮೂಲಕ ಅನೇಕ ಸರಳ ರೇಖೆ ಎಳಿಬೋದು. ಬಟ್ ಎರಡು ವಿಭಿನ್ನ ಬಿಂದುಗಳ ಮೂಲಕ ಹಾದು ಹೋಗುವಂತೆ ಕೇವಲ ಒಂದೇ ಒಂದು ಸರಳ ರೇಖೆಯನ್ನು ಎಳಿಬೋದು. ಹಾಗಾಗಿ ಎಷ್ಟು ಸರಳ ರೇಖೆ ಎಳಿಬೋದು ಅಂತ ಹೇಳಿದಾರೆ. ಎರಡು ವಿಭಿನ್ನ ಬಿಂದುಗಳ ಮೂಲಕ ಹಾದು ಹೋಗುವಂತೆ ಎರಡು ಸರಳ ರೇಖೆಯನ್ನು ಎಳಿಬೋದು. ಉತ್ತರ ಹೆಂಗೆ ಬರಿಬೋದು? ಎರಡು ವಿಭಿನ್ನ ಬಿಂದುಗಳ ಮೂಲಕ ಹಾದು ಹೋಗುವಂತೆ ಕೇವಲ ಒಂದು ಸರಳ ರೇಖೆಯನ್ನು ಮಾತ್ರ ಎಳೆಯಬಹುದು. ಹನ್ನೊಂದನೇ ಪ್ರಶ್ನೆ, ತ್ರಾಪಿಜ್ಯದ ಒಳಕೋನಗಳ ಮೊತ್ತ ಬರೆಯಿರಿ. ಆ ಕ್ವಶನ್ ನೋಡಿದ ತಕ್ಷಣ ನೀವು ಗ್ಯಾರಂಟಿ ಕನ್ಫ್ಯೂಸ್ ಆಗ್ತೀರಿ. ಯಾಕಂದ್ರೆ ತ್ರಾಪಿಜ್ಯದ ಒಳಕೋನಗಳ ಮೊತ್ತ ಕಂಡುಹಿಡಿಯೋ ಸೂತ್ರ ಇರ್ಬೋದು ಅಂತೇಳಿ ಒಂದು ಕ್ಷಣಕ್ಕೆ ನಿಮಗೆ ಆ ಚಿಂತನೆ ಬರ್ತೈತಿ. ಆ ತ್ರಾಪಿಜ್ಯದ ಒಳಕೋನಗಳ ಮೊತ್ತ ಕಂಡುಹಿಡಿಯೋದಕ್ಕೆ ಪರ್ಟಿಕ್ಯುಲರ್ ಯಾವುದೇ ಸೂತ್ರ ಇಲ್ಲ.
ತ್ರಾಪಿಜ್ಯನ ಕೂಡ ಒಂದು ಚತುರ್ಭುಜ ಆಗಿರೋದ್ರಿಂದ ಫಸ್ಟ್ ತ್ರಾಪಿಜ್ಯ ಅಂದ್ರೆ ಏನು ತಿಳ್ಕೊಳ್ಳೋಣ. ತ್ರಾಪಿಜ್ಯ ಅಂದ್ರೆ ಚತುರ್ಭುಜದ ಒಂದು ವಿಧ ಇದು. ಸಮಾಂತರವಲ್ಲದ ಬಾಹುಗಳು ಸಮವಾಗಿದ್ದರೆ ಅದಕ್ಕೆ ನಾವು ಸಮದ್ವಿಬಾಹು ತ್ರಾಪಿಜ್ಯ ಅಂತ ಕರಿತೇವೆ. ಇಲ್ಲಿ ಚತುರ್ಭುಜ ಆಗಿರೋದ್ರಿಂದ ಯಾವುದೇ ಚತುರ್ಭುಜದ ನಾಲ್ಕು ಒಳಕೋನಗಳ ಮೊತ್ತ ಮುನ್ನೂರ ಅರವತ್ತು ಡಿಗ್ರಿ ಇರ್ತದೆ. Sum of all internal angles of trapezium is three sixty degree. ಹಾಗಾಗಿ ತ್ರಾಪಿಜ್ಯ ಕೇಳ್ಬೋದು, ಚೌಕ ಕೇಳ್ಬೋದು, ವಜ್ರಾಕೃತಿ ಕೇಳ್ಬೋದು. ಬೇರೆ ಬೇರೆ ಹೆಸರಿನಿಂದ ಕೇಳಿದರೂ ಕೂಡ ಯಾವುದೇ ಚತುರ್ಭುಜ ಇದ್ದರೂ ಕೂಡ ಎಲ್ಲ ಒಳಕೋನಗಳ ಮೊತ್ತ ಮುನ್ನೂರ ಅರವತ್ತು ಡಿಗ್ರಿಗೆ ಸಮ ಇರ್ತದೆ. ಹಾಗಾಗಿ ತ್ರಾಪಿಜ್ಯದ ಒಳಕೋನಗಳ ಮೊತ್ತ three sixty degree three sixty degree ಸರಿಯಾಗುತ್ತೆ. ಹನ್ನೆರಡನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಸಮಾಂತರ ಚತುರ್ಭುಜ ಎ ಬಿ ಸಿ ಡಿಯ ವಿಸ್ತೀರ್ಣವು ಫಾರ್ಟಿ ಟು ಸೆಂಟಿಮೀಟರ್ ಸ್ಕ್ವೇರ್ ಆದರೆ ಸಮಾಂತರ ಚತುರ್ಭುಜ ಇ ಎಫ್ ಸಿ ಡಿಯ ವಿಸ್ತೀರ್ಣವು. ಚಿತ್ರದಲ್ಲಿ ಗಮನಿಸ್ಬೋದು ನೀವು, ಎ ಬಿ ಸಿ ಡಿ ಮತ್ತು ಇ ಎಫ್ ಸಿ ಡಿ ಎರಡು ಸಮಾಂತರ ಚತುರ್ಭುಜಗಳು ಒಂದೇ ಪಾದ ಎರಡು ಸಮಾಂತರ ಚತುರ್ಭುಜಗಳು ಒಂದೇ ಪಾದ ಡಿ ಸಿ ಯ ಮೇಲೆ ನಿಂತಿವೆ ಹಾಗೂ ಒಂದು ಜೊತೆ ಸಮಾಂತರ ರೇಖೆಗಳಾದಂಥ ಎ ಬಿ ಮತ್ತು ಡಿ ಸಿಗಳ ಮಧ್ಯೆ ಇವೆ. ಹಾಗಾಗಿ ಪ್ರಮೇಯ ಲೆವೆನ್ ಪಾಯಿಂಟ್ ಟೂ ಪ್ರಕಾರ ಯಾವುದೇ ಎರಡು ಸಮಾಂತರ ಚತುರ್ಭುಜಗಳು ಒಂದೇ ಪಾದದ ಮೇಲೆ ನಿಂತಿದ್ರ ಮತ್ತು ಒಂದು ಜೊತೆ ಸಮಾಂತರ ರೇಖೆ ನಡುವಿದ್ರ ಅವುಗಳ ವಿಸ್ತೀರ್ಣಗಳು ಏನಕ್ಕವು ಸಮ ಆಗ್ತವೆ. ಹಾಗಾಗಿ ಇ ಎಫ್ ಸಿ ಡಿ ವಿಸ್ತೀರ್ಣ ಮತ್ತು ಸಮಾಂತರ ಚತುರ್ಭುಜ ಎ ಬಿ ಸಿ ಡಿ ವಿಸ್ತೀರ್ಣ ಸಮ ಆಗ್ತವೆ. ಇಲ್ಲಿ ಯಾಕೆ ಸಮ ಆಗ್ತಾವ ಅಂದ್ರೆ ಆ ಎರಡೂ ಸಮಾಂತರ ಚತುರ್ಭುಜಗಳು ಒಂದೇ ಪಾದದ ಮೇಲೆ ನಿಂತಾವ ಮತ್ತು ಒಂದು ಜೊತೆ ಸಮಾಂತರ ರೇಖೆ ನಡುವೆ ಅದಾವು. ಹಾಗಾಗಿ ಇದರ ವಿಸ್ತೀರ್ಣ ಫಾರ್ಟಿ ಟೂ ಚದರ ಸೆಂಟಿಮೀಟರ್ ಇದ್ರೆ ಇದರ ವಿಸ್ತೀರ್ಣ ಕೂಡ ಫಾರ್ಟಿ ಟೂ ಚದರ ಸೆಂಟಿಮೀಟರ್ ಆಗುತ್ತೆ. ಹಾಗಾಗಿ ಇ ಎಫ್ ಸಿ ಡಿಯ ವಿಸ್ತೀರ್ಣ ಎಷ್ಟಂದ್ರೆ ನಲವತ್ತೆರಡು ಚದರ ಸೆಂಟಿಮೀಟರ್. ಮೂರನೇ ಪ್ರಶ್ನೆ, X plus Y plus Z whole ಸ್ಕ್ವೇರ್ನ ವಿಸ್ತೃತ ರೂಪ ಬರೆಯಿರಿ. ಇದು ಬಹುಪದೋಕ್ತಿಗಳ ಘಟಕದೊಳಗಿರುವಂಥ ಒಂದಿಷ್ಟು ನಿತ್ಯ ಸಮೀಕರಣಗಳಿದಾವೆ. ಅದು ಭಾಳ ಭಾಳ ಇಂಪಾರ್ಟೆಂಟ್ ಪರೀಕ್ಷಾ ದೃಷ್ಟಿಯಿಂದ. ಆ ನಿತ್ಯ ಸಮೀಕರಣ ಆಧಾರಿತ ಸಮಸ್ಯೆಯನ್ನು ಕೂಡ ಕೇಳ್ತಾರೆ. ನೇರವಾಗಿ ಈ ಥರ ನಿತ್ಯ ಸಮೀಕರಣದ ವಿಸ್ತೃತ ರೂಪ ಬರೆಯಕ್ಕೆ ಕೇಳ್ತಾರೆ. ಹಾಗಾಗಿ ಆ ಎಲ್ಲ ಹನ್ನೆರಡು ಹದಿಮೂರು ನಿತ್ಯ ಸಮೀಕರಣಗಳನ್ನು ಬರೆದು ಪ್ರಾಕ್ಟೀಸ್ ಮಾಡಿ ನೆನ್ಪಿಟ್ಕೊಳ್ಳಿ. X plus Y plus Z whole ಸ್ಕ್ವೇರ್ದ ವಿಸ್ತೃತ ರೂಪ X square plus Y square plus Z square. First ಅದು ಎ ಬಿ ಸಿ ಫಾರ್ಮ್ ಒಳಗಿತ್ತಂದ್ರೆ A plus B plus C whole square is equal to A square plus B square plus C square plus two A B plus two B C plus two C A. ಆ ಪ್ರಕಾರ plus two A B, A B ಅಂದ್ರೆ X Y plus two B C Y Z plus two C A two Z X. X plus Y plus Z whole square ವಿಸ್ತೃತ ರೂಪ X square plus Y square plus Z square plus two X Y plus two Y Z plus two Z X. ಹದಿನಾಲ್ಕನೇ ಪ್ರಶ್ನೆ, ಮೈನಸ್ ತ್ರೀ ಏಟ್ ಈ ನಿರ್ದೇಶಾಂಕ ಹೊಂದಿರುವಂಥ ಪಿ ಬಿಂದು ಇದು ಎಕ್ಸ್ ಅಕ್ಷದಿಂದ ಇರುವ ದೂರವನ್ನು ಬರೆಯಿರಿ ಅಂತ ಕೇಳಿದಾರೆ. ಇದನ್ನ ನಾವು ಈ ಥರ ಗ್ರಾಫ್ ಒಳಗೆ ಗುರುತಿಸಿದಾಗ ಎಲ್ಲಿ ಬರ್ತೈತೆ ಫಸ್ಟ್ ನೋಡೋಣ. ಮೈನಸ್ ತ್ರೀ, ಎಕ್ಸ್ ಬೆಲೆ ಮೈನಸ್ ತ್ರೀ ಅಂದರೆ ಇದು, ವೈ ಬೆಲೆ ಪ್ಲಸ್ ಏಟ್ ಎಲ್ಲಿ ಬರುತ್ತಂದ್ರೆ ಅದು ಈ ಬಿಂದುವನ್ನು ನಾವು ಗ್ರಾಫ್ ಒಳಗೆ ಗುರುತಿಸಿದಾಗ ಇಲ್ಲಿ ಬರ್ತೈತಿ. ಇದು ಈಗ ಎಕ್ಸ್ ಅಕ್ಷದಿಂದ ಇರುವ ದೂರ, ಎಕ್ಸ್ ಅಕ್ಷ ಅಂದ್ರೆ ಇದು ನೋಡಿ, ಇಲ್ಲಿಂದ ಇದು ಎಷ್ಟು ದೂರ ಐತಿ ಅಂದ್ರೆ ವಾಯ್ ನಿರ್ದೇಶಾಂಕ ಹೇಳ್ತೇವೆ ನಾವು. ನೋಡಿ, ಸಿಂಪಲ್ ಈ ಪ್ರಶ್ನೆ ಇದು ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯೊಳಗೂ ಭಾಳ ಸಾರಿ ಕೇಳಿದಾರ. ಈ ಥರ ಒಂದು ನಿರ್ದೇಶಾಂಕ ಕೊಟ್ಟು ಈ ಬಿಂದು ಎಕ್ಸ್ ಅಕ್ಷದಿಂದ ಎಷ್ಟು ದೂರ ಐತೆ ಅಂತಂದ್ರೆ ವಾಯ್ ಬೆಲೆ ಹೇಳ್ಬೇಕು. ಇದೇ ಬಿಂದು ಎಕ್ಸ್ ಅಕ್ಷದಿಂದ ಎಷ್ಟು ದೂರ ಐತೆ ಅಂದ್ರೆ ಈ ಬಿಂದು ಹೇಳ್ಬೇಕು. ನೋಡಿ, ಈ ಬಿಂದು ಈಗ ಎಕ್ಸ್ ಅಕ್ಷ ಇದು ಇಲ್ಲಿಂದ ಎಷ್ಟು ದೂರ ಐತೆ ಅಂದ್ರೆ ವಾಯ್ ಬೆಲೆ ಹೇಳ್ಬೇಕು ಏಟ್. ಹಾಗಾಗಿ ಎಕ್ಸ್ ಅಕ್ಷದಿಂದ ಈ ಎಕ್ಸ್ ಅಕ್ಷದಿಂದ ಇರುವ ದೂರ ಎಷ್ಟು? ಎಂಟು ಮಾನಗಳು. ಮೈನಸ್ ತ್ರೀ ಏಟ್ ಈ ಬಿಂದು ಎಕ್ಸ್ ಅಕ್ಷದಿಂದ ಇರುವ ದೂರ ಎಷ್ಟಂದ್ರೆ ಎಂಟು ಮಾನಗಳು. ತ್ರೀ ಪಾಯ್ ಕೊಟ್ರಂತ ತಿಳ್ಕೊರಿ. ಎಂ ಅನ್ನುವಂಥ ಬಿಂದು ಐತಿ, ಅದರ ನಿರ್ದೇಶಾಂಕ ಮೂರು ಮತ್ತು ಐದು. ಈ ಬಿಂದು ವಾಯ್ ಅಕ್ಷದಿಂದ ಇರುವ ದೂರ ಎಷ್ಟಂದ್ರೆ ವಾಯ್ ಅಕ್ಷದಿಂದ ಇರೋ ದೂರ ಕೇಳಿದ್ರೆ ಎಕ್ಸ್ ನಿರ್ದೇಶಾಂಕ ಹೇಳೋದು. ಇದ ಬಿಂದು ಎಕ್ಸ್ ಅಕ್ಷದಿಂದ ಇರೋ ದೂರ ಕೇಳಿದ್ರೆ ವಾಯ್ ಬೆಲೆ ಹೇಳ್ಬೇಕು. ಇಷ್ಟ. ಹದಿನೈದನೇ ಪ್ರಶ್ನೆ, ಕೊಟ್ಟಿರೋ ಚಿತ್ರದಲ್ಲಿ A B is equal to C D ಮತ್ತು O N is equal to three centimetre ಆಗಿದೆ. ಒ ಎಮ್ನ ಅಳತೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ನೋಡಿ, ಎ ಬಿ ಮತ್ತು ಸಿ ಡಿಗಳು ಜಾಗಳಿವು, ಒಂದು ವೃತ್ತಕ್ಕೆ ಎಳೆದಂಥ ಜಾಗಳು. ಓ ಎನ್ ಏನಿದೆ, ಓ ಎನ್ ಮತ್ತು ಒ ಎಮ್ಗಳು ವೃತ್ತ ಕೇಂದ್ರದಿಂದ ಜಾಕ್ಕೆ ಒಂದು ಲಂಬವನ್ನು ಎಳೆದಿದ್ದಾರೆ. ಹಾಗಾಗಿ ನಾವು ವೃತ್ತದ ಮೇಲಿನ ಪ್ರಮೇಯಗಳನ್ನು ನೆನಪು ಮಾಡ್ಕೊಳ್ಳೋದಾದ್ರೆ ಒಂದು ವೃತ್ತದಲ್ಲಿ ಸಮನಾದ ಜಾಗಗಳು ವೃತ್ತ ಕೇಂದ್ರದಿಂದ ಸಮಾನ ದೂರದಲ್ಲಿ ಇರ್ತವೆ. ಹಾಗಾಗಿ ಎ ಬಿ ಮತ್ತು ಸಿ ಡಿ ಜಾಗಳ ಅಳತೆ ಸಮ ಐತಂದ್ರೆ ಏನರ್ಥ, ಅವು ಎರಡು ವೃತ್ತ ಕೇಂದ್ರದಿಂದ ಸಮಾನ ದೂರದಲ್ಲಿ ಇರ್ತವೆ. ಹಾಗಾಗಿ O O M is equal O M ಅಳತೆ ಓ ಎನ್ ಯಾಕೆ ಸಮ ಆಕೈತಿ ಅಂದ್ರೆ ಎ ಬಿ ಜಾ ಸಿ ಡಿ ಜಾಕ್ ಸಮ ಐತಿ ಅಳತಿ. ಒಂದು ವೃತ್ತದಲ್ಲಿ ಸಮನಾದ ಜಾಗಗಳು ವೃತ್ತ ಕೇಂದ್ರದಿಂದ ಸಮಾನ ದೂರದಲ್ಲಿ ಇರ್ತವೆ. ಹಾಗಾಗಿ ಓ ಎನ್ ತ್ರೀ ಸೆಂಟಿಮೀಟರ್ ಆದ್ರೆ ಓ ಎಂ ಕೂಡ ತ್ರೀ ಸೆಂಟಿಮೀಟರ್ ಆಗ್ತದೆ. ಹದಿನಾರನೇ ಪ್ರಶ್ನೆ, ಪ್ರತಿ ಅಂಚಿನ ಉದ್ದ ಒಂಬತ್ತು ಸೆಂಟಿಮೀಟರ್ ಆಗಿರುವ ಚೌಕಘನದ ಘನಫಲವನ್ನು ಕಂಡುಹಿಡಿಯಿರಿ. ಘನ ಅಂದ್ರೆ ಉದ್ದ ಅಗಲ ಎತ್ತರ ಮೂರು ಸಮನಾಗಿರುವಂಥ ಒಂದು ಆಕೃತಿ. ಚೌಕಘನದ ಘನಫಲ ಕೇಳಿದಾರೆ ಅವರು. ಹಾಗಾಗಿ ಇಲ್ಲಿ ಉದ್ದ ಅಗಲ ಎತ್ತರ ಮೂರು ಸಮ ಇರ್ತವೆ. ಅಂದ್ರೆ ಪ್ರತಿ ಅಂಚಿನ ಉದ್ದ ಒಂಬತ್ತು ಸೆಂಟಿಮೀಟರ್ ಅಂತ ಹೇಳಿದಾರೆ. ಹಾಗಾಗಿ ಎಲ್ ಕೂಡ ಒಂಬತ್ತಾಗ್ತತಿ, ನೆಕ್ಸ್ಟ್ ಬಿ ಕೂಡ ಒಂಬತ್ತಾಗ್ತತಿ, ಎಚ್ ಕೂಡ ಒಂಬತ್ತಾಗ್ತತಿ. ಪ್ರತಿ ಅಂಚಿನ ಉದ್ದ ಚೌಕಘನ ಉದ್ದ ಅಗಲ ಎತ್ತರ ಮೂರು ಸಮ ಇರ್ತವೆ. ಹಾಗಾಗಿ ಚೌಕಘನದ ಘನಫಲ, ಚೌಕಘನದ ಘನಫಲ ನೀವು ಎಲ್ ಕ್ಯೂಬ್ ಅಥವಾ ಎ ಕ್ಯೂಬ್, ಒಂದು ಬಾಹುವಿನ ಅಳತೆ ಎ ಅಂತ ತಗೊಂಡ್ರೆ ಎ ಕ್ಯೂಬ್ ಅಂತ ಬರೀಬಹುದು. ಯಾಕಂದ್ರೆ ಮೂರು ಅಳತೆ ಸೇಮ್ ಇರೋದ್ರಿಂದ A into A into A ಆಗೋದ್ರಿಂದ ಎ ಕ್ಯೂಬ್ ಅಂತ ಬರೀಬಹುದು. ಇಲ್ಲಿ ಪ್ರತಿಯೊಂದು ಬಾಹು ಒಂಬತ್ತಿರೋದ್ರಿಂದ ನೈನ್ ಕ್ಯೂಬ್.
ನೈನ್ ಕ್ಯೂಬ್ ಅಂದ್ರೆ ಒಂಬತ್ತರ ಘನ ಎಷ್ಟು? ಒಂಬತ್ತು ಇಂಟು ಒಂಬತ್ತು ಇಂಟು ಒಂಬತ್ತು, ಏಳ್ನೂರ ಇಪ್ಪತ್ತೊಂಬತ್ತು. ಘನಫಲ ಯಾವಾಗಲೂ ಘನಮಾನಗಳಿರ್ತೈತಿ, ಹಾಗಾಗಿ ಸೆಂಟಿಮೀಟ್ರ್ ಕ್ಯೂಬ್ ಅಂತ ಬರಿಬೇಕು. Seven twenty nine centimetre cube. ಒಟ್ಟಾರೆ ಈ ಒಂದು ವಿಡಿಯೋದಲ್ಲಿ ನಾವು ಒಂಬತ್ತರಿಂದ ಹದಿನಾರರವರೆಗಿನ ಒಂದು ಅಂಕದ ಎಲ್ಲ ಪ್ರಶ್ನೆ ಬಿಡಿಸಿದ್ವಿ. ಮುಂದಿನ ವಿಡಿಯೋದಲ್ಲಿ ಎರಡು ಅಂಕದ ಸಮಸ್ಯೆಯನ್ನು ಬಿಡಿಸೋಣ. ಈ ಒಂದರಿಂದ ಹಿಡ್ಕೊಂಡು ಹದಿನಾರರವರೆಗೂ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಮತ್ತೇನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿರಿ, ನಿಮ್ಮ ಡೌಟನ್ನು ಕ್ಲಿಯರ್ ಮಾಡುವಂಥ ಪ್ರಯತ್ನ ಮಾಡ್ತೇವೆ. ಒಟ್ಟಾರೆ ರಾಜ್ಯ ಮಟ್ಟದ ಮೌಲ್ಯಾಂಕನ ಪರೀಕ್ಷೆಯಲ್ಲಿ ನೀವು ಅತಿ ಹೆಚ್ಚು ಅಂಕ ಗಳಿಸೋದಕ್ಕೆ ಹೆಲ್ಪ್ ಮಾಡೋದಕ್ಕೋಸ್ಕರ ಈ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ವಿ. ಮುಂದಿನ ವಿಡಿಯೋದಲ್ಲಿ ಎರಡು ಅಂಕದ ಸಮಸ್ಯೆ ಬಿಡಿಸೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋ ಪಾಠನ್ನು ಮುಗಿಸ್ತಾ ಇದ್ವಿ. ಧನ್ಯವಾದಗಳು.